ನಿನ್ನ ಮಾತಿನ ಮೇಲೆ ಬಲೆ ಹಾಕುತ್ತೇನೆ ಅಂದನು. ಹಾಕಿದ ಮೇಲೆ ಮೀನುಗಳು ರಾಶಿ ರಾಶಿಯಾಗಿ ಸಿಕ್ಕಿಕೊಂಡು ಅವರ ಬಲೆಗಳು ಹರಿದು ಹೋಗುತ್ತಿದ್ದವು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂಥ ದರ್ಶನಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಾಲೆಲೂಯಾ. ಯೇಸು ಮಾತಿನ ಮೇಲೆ ನಂಬಿಕೆ ಇಟ್ಟನು ಪೇತ್ರನು. ಆ ನಂಬಿಕೆಯಿಂದ ಬಲೆನ ಹಾಕಿದಾಗ ಇದುವರೆಗೂ ಒಂದು ಮೀನಿಗೋಸ್ಕರ ಪ್ರಯಾಸ ಪಡ್ತಿದ್ದಂಥ ಪೇತ್ರನಿಗೆ ಈಗ ರಾಶಿ ರಾಶಿ ರಾಶಿಯಾಗಿ ಮೀನುಗಳು ಸಿಗತಕ್ಕಂತೆ ದೇವರಾದ ಯೇಸು ಕ್ರಿಸ್ತನ ಆಶೀರ್ವಾದವಾಗಿ ಮಾಡಿದನು. ಆಮೇನ್, ಹಾಲೆಲೂಯಾ. ಆಗ ಏಳನೇ ವಾಕ್ಯದಲ್ಲಿ ನಾವು ನೋಡುವಾಗ, ಆಗ ಅವರ ಮತ್ತೊಂದು ದೋಣಿಯಲ್ಲಿದ್ದ ತಮ್ಮ ಪಾಲುಗಾರರಿಗೆ ನೀವು ಬಂದು ನಮಗೆ ನೆರವಾಗಬೇಕೆಂದು ಸನ್ನೆ ಮಾಡಿದರು. ಆಮೇನ್, ಹಾಲೆಲೂಯಾ. ಹಾಗಾದ್ರೆ ಈ ಪೇತ್ರನಿಗೆ ಪಾಲುಗಾರರಿದ್ದಾರೆ. ಅವರು ಯಾರೆಂಬುದಾಗಿ ನಾವು ಓದಿಕೊಂಡ ವಾಕ್ಯ ಹತ್ತನೇ ವಾಕ್ಯದಲ್ಲಿ, ಒಬ್ಬನು ಜೆಬೆದಾಯನ ಮಗನಾದ ಯಾಕೋಬನು, ಇನ್ನೊಬ್ಬನು ಜೆಬೆದಾಯನ ಮಗನೇ, ಅವನು ಕೂಡ ಅವನ ಹೆಸರೇ ಯೋಹಾನನಾಗಿದ್ದಾನೆ. ಈ ಯೋಹಾನನ ಕುರಿತಾಗಿ ನಾವು ಈ ದಿನ ಮಾತನಾಡ್ತಾ ಇದ್ದಾನೆ ದೇವರಾತ್ಮನು ನಮ್ಮ ಸಂಗಡ. ಹಾಗಾದರೆ ಯೋಹಾನನ ಪರಿಚಯ ಈ ರೀತಿಯಾಗಿ ಮೀನು ಹಿಡಿಯುವ ಸಂದರ್ಭದಲ್ಲೇ ಯೋಹಾನನ ಪರಿಚಯ ಯೇಸುವಿಗೆ ಉಂಟಾಗುತ್ತೆ. ಯೇಸುವಿನ ಪರಿಚಯವು ಕೂಡ ಯೋಹಾನನಿಗೂ ಕೂಡ ಉಂಟಾಗುತ್ತೆ. ಆಗ ಯೋಹಾನನನ್ನು ಕೂಡ ಪೇತ್ರನು ಮೀನು ಹಿಡಿಯುವ ಸಂದರ್ಭದಲ್ಲಿ ಎಲ್ಲಿದ್ದಾನೆ? ಅವನ ಸಂಗಡ ಇನ್ನೊಂದು ದೋಣಿಯಲ್ಲಿ ಯಾಕೋಬ ಮತ್ತು ಯೋಹಾನ ಒಂದು ದೋಣಿಯಲ್ಲಿದ್ದಾನೆ. ಪೇತ್ರ ಮತ್ತು ಪೇತ್ರನ ತಮ್ಮನಾದ ಅಂದ್ರೇನು ಇವರಿಬ್ಬರು ಒಂದು ದೋಣಿಯಲ್ಲಿದ್ದಾರೆ. ಯೇಸು ಕೂಡ ಪೇತ್ರನ ದೋಣಿಯಲ್ಲಿ ಇದ್ದಾನೆ. ಯಾರ ದೋಣಿಯಲ್ಲಿಲ್ಲ? ಯೋಹಾನನ ದೋಣಿಯಲ್ಲಿಲ್ಲ. ಆಮೇನ್, ಹಾಲೆಲೂಯಾ. ಯಾಕಂದರೆ ಅಲ್ಲಿ ಯೇಸು ಕ್ರಿಸ್ತನ ಮುಂಚೆ ಮೊದಲನೇ ಶಿಷ್ಯ ಆಗಿ ಯಾ ಪೇತ್ರನನ್ನು ಆಯ್ಕೆ ಮಾಡಿಬಿಟ್ಟಿದ್ದಾಯ್ತು. ಹಂಗಾಗಿ ಯೇಸು ಕ್ರಿಸ್ತನು ಈ ಪೇತ್ರನ ದೋಣಿಯಲ್ಲಿ ಹೊರಟು ಹೋಗಿರ್ತಾನೆ. ಆಮೇನ್, ಹಾಲೆಲೂಯಾ. ಆದ ಕಾರಣ ಯೋಹಾನನು ಈಗ ಯೇಸುವಿನ ಪರಿಚಯ ಈ ರೀತಿಯಾಗಿ ಉಂಟಾಗುತ್ತೆ ಈ ಮೀನು ಹಿಡಿಯೋ ಸಂದರ್ಭದಲ್ಲಿ. ಈ ರೀತಿಯಾಗಿ ಪೇತ್ರನು ಮತ್ತು ಯೋಹಾನನು ಅಂದ್ರೇನು ಯಾಕೋಬನು ಯೇಸುವಿನ ಶಿಷ್ಯರು ಆಗುವಂಥವರಾಗಿರ್ತಾರೆ. ಯಾಕೆಂದರೆ ಇವರ ಜೀವಿತದಲ್ಲಿ ಇವರು ಮೊಟ್ಟ ಮೊದಲನೇದಾಗಿ ಈ ಅದ್ಭುತವನ್ನು, ವಿಸ್ಮಯವನ್ನು, ಆಶ್ಚರ್ಯವನ್ನು ಅವರು ಕಂಡವರಾಗಿದ್ದಾರೆ. ಯಾಕೆಂದರೆ ಇವರೆಲ್ಲರೂ ಸುಮಾರು ಎಕ್ಸ್ಪರ್ಟ್ಗಳು ಮೀನು ಹಿಡಿಯೋದ್ರಲ್ಲಿ. ಆಮೇನ್, ಹಾಲೆಲೂಯಾ. ಯಾಕೆ ಅನೇಕ ವರ್ಷಗಳಿಂದ ಆ ಗೆನೆಸರೇತ್ ಕೆರೆಯಲ್ಲಿ ಇವರು ಮೀನು ಹಿಡಿಯುವಂಥವರಾಗಿದ್ದರು.
ಎಲ್ಲಿ ಮೀನು ಇರ್ತಾವೋ, ಎಲ್ಲಿ ಮೀನು ಸಿಗ್ತಾವೋ ಅದೆಲ್ಲ ವಿಷಯ ಪಿನ್ ಟು ಪಿನ್ ಮಾಹಿತಿ ಇವ್ರಿಗೆ ಗೊತ್ತೇ ಇದ್ದೇ ಇರುತ್ತೆ. ಆಮೇಲೆ ಅಲ್ಲಿ ಆದರೂ ಕೂಡ ಇವರು ಬಲೆ ಹಾಕಿದಾಗ ಆರಂಭದಲ್ಲಿ ಇವರು ಸಿಗೋದಿಲ್ಲ. ಯಾವಾಗ ಯೇಸುವಿನ ಮಾತನ್ನು ನಂಬಿ ಬಲೆಗಳನ್ನು ಹಾಕುತ್ತಾರೋ ಆಗ ಇವರಿಗೆ ಮೀನುಗಳು ರಾಶಿ ರಾಶಿಯಾಗಿ ಸಿಗುತ್ತೆ. ಇವರ ಬೋಟ್ಗಳೇ ತುಂಬ ಬಿಡುತ್ತೆ. ಅಷ್ಟು ಮೀನುಗಳು ಸಿಗುವಂತಹ ಅದ್ಭುತವನ್ನು ಯೇಸು ಮಾಡಿದ್ದಾನಂದರೆ ಈತನು ನಿಜವಾದ ಮೆಸ್ಸಿಯನೇ ಎಂಬುದಾಗಿ ಪೇತ್ರ, ಯಾಕೋಬ, ಯೋಹಾನ, ಅಂದ್ರೆಯರು ಇದನ್ನು ಕಂಡುಹಿಡಿದರು. ಆದ್ದರಿಂದ ಇವರು ಯೇಸುವನ ಶಿಷ್ಯರಾಗಿ.